ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಅಡ್ವಾನ್ಸ್ ಇಂಗ್ಲಿಷ್ ಲೆಸನ್ಸ್ ಅಂದ್ರೆ ಇದರ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ could have, should have ಮತ್ತೆ ವುಡ್ have, ಹಾಗೆಯೇ couldn't have, shouldn't have, wouldn't have ಇದನ್ನೆಲ್ಲ ಹೇಗೆ ಸೆಂಟೆನ್ಸ್ ಮಾಡಿ ಹೇಳೋದು ಅಂತ ನಾನು ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾವು ಇದೇ ಕ್ಯಾಟಗರಿಗೆ ಬರುವಂಥದ್ದು may have, might have and must have. ಅದರದ್ದು ನೆಗೆಟಿವ್ ಏನಾಗುತ್ತೆ? May not have, might not have, ಹಾಗೆ ಮಸ್ಟ್ not have. ಅಂದ್ರೆ ಇದನ್ನ ಕನ್ನಡದಲ್ಲಿ ಹೇಗೆ ಬಳಸ್ತೀವಿ? ಹೋಗಿರ್ಬೋದು, ಹೋಗದೆ ಇರ್ಬೋದು, ಹೋಗಿರ್ಲಿಕ್ಕಿಲ್ಲ, ಮಾಡಿರ್ಬೋದು, ಮಾಡದೇ ಇರ್ಬೋದು, ಮಾಡಿರ್ಲಿಕ್ಕಿಲ್ಲ, ಕೊಟ್ಟಿರ್ಬೋದು, ಕೊಡದೇ ಇರ್ಬೋದು, ಕೊಟ್ಟಿರ್ಲಿಕ್ಕಿಲ್ಲ. ಸೊ ಇದನ್ನ ನಾವು ಕನ್ನಡದಲ್ಲಿ ಹೇಳೋ ಸೆಂಟೆನ್ಸ್ ಇಂಗ್ಲಿಷ್ ಅಲ್ಲಿ ಹೇಗೆ, ಇಂಗ್ಲಿಷ್ ಅಲ್ಲಿ ಈಸಿಯಾಗಿ ಹೇಗೆ ಹೇಳ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. It's very simple. ಅಂದ್ರೆ ಸೆಂಟೆನ್ಸ್ ನೋಡಿದಾಗ ನಿಮಗೆ ಕಷ್ಟ ಅಂತ ಅನ್ಸ್ಬೋದು, ಬಟ್ ಅದು ಕರೆಕ್ಟ್ ಆಗಿ ಸ್ಟ್ರಕ್ಚರ್, ಅದ್ರ ಸರಿಯಾದ ಸ್ಟ್ರಕ್ಚರ್ ನೀವು ಅರ್ಥ ಮಾಡ್ಕೊಂಡ್ರೆ it would be very easy. Okay, right. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡ್ಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Okay, so first of all ಏನು ನೋಡಿ ಅಂತ ಹೇಳಿದ್ರೆ ಸ್ಟ್ರಕ್ಚರ್ ಯಾವುದು, could have, should have, would have ಇದನ್ನ ನೋಡಾಯ್ತು. ಈಗ ಈ ವಿಡಿಯೋದಲ್ಲಿ ನಾವು ಸ್ಟ್ರಕ್ಚರ್ ನೋಡೋದು ಏನು ಅಂತ ಹೇಳಿದ್ರೆ ನೋಡಿ, may have, might have, must have, may have not ಅಥವಾ may not have, might not have, must not have. ಇವು ಮೂರು ಅಂದ್ರೆ ಆರು ಸೆಂಟೆನ್ಸ್ ಬೇಕಿಲ್ಲ. ಓಕೆ, ಸೊ ಒಂದಕ್ಕೆ ನಿಮಗೆ ಆರು ಸೆಂಟೆನ್ಸ್ ನಾನು ಹೇಳಿ ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. Okay, so the first example is ನೋಡಿ, they may have left the keys in the house. Let's go back and check. ಇದರ ಅರ್ಥ ಏನು? ಗೆಸ್ ಮಾಡಿ ನೋಡಿ. They may have left the keys in the house. Let's go back and check. ಇದರ ಅರ್ಥ ಏನಾಗುತ್ತೆ? ಓಕೆ, now let me tell you. ಅವರು ಕೀಗಳನ್ನ ಅವರ ಮನೆಯಲ್ಲಿ ಬಿಟ್ಟಿರಬಹುದು. ಅವರು ಕೀಗಳನ್ನ, ಬೀಗದ ಕೀಗಳನ್ನ ಮನೆಯಲ್ಲಿ ಬಿಟ್ಟಿರಬಹುದು. ಓಕೆ, ಸೊ ನಾವು ಹೋಗಿ ಚೆಕ್ ಮಾಡೋಣ. ನಾವು ಹೋಗಿ ಚೆಕ್ ಮಾಡೋಣ. Let's see the next sentence. You may have accidentally deleted the file. Please check the or check the recycle bin. You may have accidentally deleted the file. Check the recycle bin. ಅಂದ್ರೆ ಏನರ್ಥ? Okay, so the meaning of this is ನೀನು ಆಕಸ್ಮಿಕವಾಗಿ ಆ ಫೈಲ್ ಅನ್ನ ಡಿಲೀಟ್ ಮಾಡಬಹುದು. ನೀನು ಆಕಸ್ಮಿಕವಾಗಿ ಆ ಫೈಲ್ ಅನ್ನ ಡಿಲೀಟ್ ಮಾಡಬಹುದು. ರಿಸೈಕಲ್ ಬಿನ್ ಅಲ್ಲಿ ಚೆಕ್ ಮಾಡು. ರಿಸೈಕಲ್ ಬಿನ್ ಅಲ್ಲಿ ಚೆಕ್ ಮಾಡು. Okay, so he may have missed the bus. He may have missed the bus. That's why he is running late. ಇದನ್ನ ಕನ್ನಡದಲ್ಲಿ ಹೇಳಿ ನೋಡೋಣ.
Okay, so ಇದರ ಅರ್ಥ ಏನಾಗುತ್ತೆ? ಅವನು ಬಹುಶಃ ಬಸ್ ಅನ್ನು ಮಿಸ್ ಮಾಡ್ಕೊಂಡಿರಬಹುದು, ಹಾಗಾಗಿ ಅವನು ಲೇಟ್ ಆಗ್ತಿದ್ದಾನೆ. ಓಕೆ, ಹಾಗಾಗಿ ಅವನು ಲೇಟ್ ಆಗ್ತಿದ್ದಾನೆ. ಸೊ ಇದರ ಸ್ಟ್ರಕ್ಚರ್ ನೋಡೋಣ ಹೇಗೆ ಅಂತ. ಓಕೆ, ಸ್ಟ್ರಕ್ಚರ್ ಏನಿಲ್ಲ, ಇದು ಹಿಂದೆ ವಿಡಿಯೋದಲ್ಲಿ ನಾನು ಹೇಳಿದೆ ಅದೇ ಸ್ಟ್ರಕ್ಚರ್ ಇರುತ್ತೆ. ಏನಿರುತ್ತೆ? May have left, which means may modal verb, have helping verb. Okay, ಆಮೇಲೆ ಇಲ್ಲಿ ವಿ ತ್ರೀ ಇರುತ್ತೆ, ವಿ ತ್ರೀ ಹಾಕ್ಬೇಕು ನೀವು. ಮಾಡಲ್ ವರ್ಬ್ ಅಂದ್ರೆ ಹೆಲ್ಪಿಂಗ್ ವರ್ಬ್ ಅಂದ್ರೆ ವಿ ತ್ರೀ ಹಾಕಬೇಕು. ಓಕೆ, ಸೊ ನಾವು they have left, may may ಅಂದ್ರೆ ಹ್ಯಾವ್ ಅಂದ್ರೆ ಲೆಫ್ಟ್ ಹಾಕಬೇಕು. ಅಂದ್ರೆ ಇದರ ಅರ್ಥ ಏನು? ಅವರು ಕೀಗಳನ್ನ ಬಿಟ್ಟಿರಬಹುದು. ಈ ಬಹುದುನೇ ಮೇ, ಬಹುದು, ಅವರು ಕೀಗಳನ್ನ ಬಿಟ್ಟಿರಬಹುದು, that is may. Okay, so ಬಿಟ್ಟಿರಬಹುದು ಅನ್ನೋದು ಡೌಟ್ ಇದೆ ನಮಗೆ. ಸೊ ಮೇ have ಬಿಟ್ಟಿರಬಹುದು, ಬಹುದು, ಬಿಟ್ಟಿದ್ದಾರೆ ಅಲ್ಲ. ಬಿಟ್ಟಿದ್ದಾರೆ ಅಂತ ಬಂದಾಗ they have left, ಬಿಟ್ಟಿದ್ದಾರೆ. ಬಿಟ್ಟರು ಅಂದ್ರೆ they left, ಬಿಟ್ಟಿರಬಹುದು they may have left. Okay, so ಬಿಟ್ಟಿರಬಹುದು, ನಾವು ಹೋಗಿ ನೋಡ್ಕೊಂಡ್ ಬರೋಣ. ಕೀಗಳನ್ನ ಬಿಟ್ಟಿರ್ಬೋದು, ನಾವು ಹೋಗಿ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ಮೇ have left ಅಂದ್ರೆ ಬಿಟ್ಟಿರಬಹುದು. ಸೊ ಒಂದು ಗೆಸ್ ಹೇಳ್ತೆ, ಗೆಸ್ ಮಾಡ್ತಾ ಇದೀವಿ ನಾವು, ನಮಗೆ ಗ್ಯಾರಂಟಿ ಇಲ್ಲ, ಆದ್ರೂ ಗೆಸ್ ಮಾಡ್ತಾ ಇದೀವಿ. ಅಲ್ಲೆಲ್ಲೋ ಮನೇಲಿ ಬಿಟ್ಟಿರ್ಬೇಕು, ಹೋಗಿ ನೋಡ್ಕೊಂಡ್ ಬರೋಣ. ಓಕೆ, ಇಲ್ಲೂ ಹಾಗೇನೆ. So you may have accidentally, you may have accidentally is an adverb. Accidentally is an adverb. So adverb ಅಂದ್ರೆ ಅದು ನಾವು ವರ್ಬ್ ಅನ್ನ ನಿಮಗೆ ಮಾಡಿಫೈ ಮಾಡುತ್ತೆ. ಓಕೆ, ಸೊ ಆಕ್ಸಿಡೆಂಟಲಿ, ಆಕ್ಸಿಡೆಂಟಲಿ ಬೇಡ, you may have deleted ಅಂತ ಯೂಸ್ ಮಾಡಿ. So you may have deleted the file accidentally, accidentally ಆಮೇಲೆ ಹಾಕ್ಬೋದು. ಓಕೆ, ಸೊ ಇಲ್ಲಿ ಡಿಲೀಟೆಡ್ ಅನ್ನೋದು again it is V three. ಏನದು? Again it is V three. Okay, so you may have deleted accidentally or you may have accidentally deleted the file, please check the recycle bin. ಅಂದ್ರೆ ಏನರ್ಥ? ನೀನು ಆಕಸ್ಮಿಕವಾಗಿ ಅಂದ್ರೆ ಆಕ್ಸಿಡೆಂಟಲಿ, ಓಕೆ, ಆಕಸ್ಮಿಕವಾಗಿ ಆ ಫೈಲ್ ಅನ್ನ ಡಿಲೀಟ್ ಮಾಡಿರಬಹುದು. This is may, ಮಾಡಿರಬಹುದು. You may have, you may have deleted. ನೀನು ಆಕ್ಸಿಡೆಂಟಲಿ ಅಂದ್ರೆ ಮಿಸ್ ಆಗ ಫೈಲ್ ಅನ್ನ ಡಿಲೀಟ್ ಮಾಡಿರ್ಬೋದು. ರಿಸೈಕಲ್ ಬಿನ್ ಅನ್ನು ನೋಡು. ಅಂದ್ರೆ ಕಂಪ್ಯೂಟರ್ ಅಲ್ಲಿ, ಕಂಪ್ಯೂಟರ್ ಅಲ್ಲಿ ರಿಸೈಕಲ್ ಬಿನ್ ಇರುತ್ತೆ. ನಾವೇನಾದ್ರೂ ಡಿಲೀಟ್ ಮಾಡಿದ್ರೆ ಕಂಪ್ಯೂಟರ್ ಅಲ್ಲಿ ಏನಾಗುತ್ತೆ? ರಿಸೈಕಲ್ ಬಿನ್ ಇರುತ್ತೆ. You can you know restore the file again. Okay, recycle bin check ಮಾಡು. ಅದು ಮೊಬೈಲ್ ಅಲ್ಲೂ ಇದೆ recycle bin, right? Okay, next ನೋಡಿ. He may have missed the bus. He may have missed the bus. May have missed, ಬಹುದು, ಮೇ have, May ಬಹುದನ್ನ ನಾವು ಮೇ ಅಂತ ತಗೊಳ್ಳೋಣ. Have missed ಮಾಡಿಕೊಂಡಿರ ಇದೆ. ಸೊ ಮಾಡಿಕೊಂಡಿರಬಹುದು ಅಂದ್ರೆ ಮಿಸ್ ಮಾಡಿಕೊಂಡಿರಬಹುದು. Have missed, he may have missed the bus, that's why he is running late. Running late ಅಂತ ಹೇಳಿದ್ರೆ, ಸೊ ರನ್ನಿಂಗ್ ಅಂದ್ರೆ ಓಡುವುದು ಅಲ್ಲ, ರನ್ನಿಂಗ್ ಲೇಟ್ ಅಂತ ಹೇಳಿದ್ರೆ ಲೇಟ್ ಆಗ್ತಿದ್ದಾನೆ. Running late, so I am running late, ನನಗೆ ಲೇಟ್ ಆಗ್ತಾ ಇದೆ. I am running out of battery, battery ನಂದು ಖಾಲಿ ಆಗ್ತಾ ಇದೆ. I am running out of money ಅಂದ್ರೆ ನನ್ನ ಹತ್ರ ಹಣ ಖಾಲಿ ಆಗ್ತಾ ಇದೆ. ಓಕೆ, ಸೊ ಈಗ ಆ ತರದ ಆ ತರ ಫ್ರೇಸಸ್ ಹೇಳ್ಬೇಕಾದ್ರೆ ನಾವು ರನ್ನಿಂಗ್ ಅಂತ ಯೂಸ್ ಮಾಡ್ತೀವಿ. Okay, so that's why he's running late, ಹಾಗಾಗಿ ಅವನು ಲೇಟ್ ಆಗ್ತಿದ್ದಾನೆ. ಓಕೆ, ಸೊ ಇಲ್ಲಿ ಈಗ ಏನಾಯ್ತು ನಿಮಗೆ? ಇಲ್ಲಿ ಮಾಡಿಕೊಂಡಿರಬಹುದು, ಮಿಸ್ ಮಾಡಿಕೊಂಡಿರಬಹುದು, ಅಥವಾ ಬಿಟ್ಟಿರಬಹುದು, ಮನೆಯಲ್ಲಿ ಬಿಟ್ಟಿರಬಹುದು, ಅಥವಾ ಮಾಡಿರಬಹುದು. ಈ ಬಹುದು ಬಹುದು ನಾವು ಗೆಸ್ ಮಾಡ್ತಾ ಇರೋದನ್ನ ನಾವು you have to say may have. Okay, so ಈಗ ಇದನ್ನ ನಾವು ನೆಗೆಟಿವ್ ಮಾಡಿದ್ರೆ ಹೆಂಗಿರುತ್ತೆ? Okay, will will make it negative. May have ನ ಮೇ not have ಅಂತ ಮಾಡೋಣ. ಮೇ not have ಮಾಡಿದಾಗ ಏನಿರುತ್ತೆ ನೋಡೋಣ. She may not have realised the importance of the deadline. She may not have realised the importance of the deadline. ಇದನ್ನ ಹೇಗೆ ಹೇಳ್ತೀರಾ ಕನ್ನಡದಲ್ಲಿ?
Okay, so ಅವಳಿಗೆ ಗಡುವಿನ ಪ್ರಾಮುಖ್ಯತೆಯ ಬಗ್ಗೆ ಮನವರಿಕೆ ಆಗದಿರಬಹುದು. She may not have. Okay, ಅವಳಿಗೆ ಗಡುವು, ಗಡುವು ಅಂತ ಹೇಳಿದ್ರು ಡೆಡ್ ಲೈನ್. ಇಷ್ಟೊತ್ತಿಗೆ ಇದನ್ನು ಮುಗಿಸಬೇಕು ಅನ್ನೋದು, ನೀವು ಹತ್ತು ಗಂಟೆ ಒಳಗೆ ನಿಮ್ಮ ಪ್ರಾಜೆಕ್ಟ್ ಅನ್ನು ಮುಗಿಸಬೇಕು. That is the deadline. Okay, now you may not have understood the instructions clearly. You may not have understood the instructions clearly. What does it mean? ಅಂದ್ರೆ ಬಹುಶಃ ನಿನಗೆ ಸೂಚನೆಗಳು ಅರ್ಥ ಆಗದಿರ್ಬೋದು, ಅಂದ್ರೆ ಅರ್ಥ ಆಗಿರ್ಲಿಕ್ಕಿಲ್ಲ. ಅಂದ್ರೆ ಈಗ ಆಗ ಹೋಗಿರೋದು, ಆಗ ಹೋಗಿರೋದು ವಿಷಯನ ನಾವು ಹೇಳ್ಬೇಕಾದ್ರೆ ಬಹುಶಃ ನಿನಗೆ ಅದಾಗಿರ್ಲಿಕ್ಕಿಲ್ಲ, ಅರ್ಥ ಆಗಿರ್ಲಿಕ್ಕಿಲ್ಲ, ಹಾಗಾಗಿ ನೀನು ಸರಿಯಾಗಿ ಇದನ್ನ ಮಾಡಲಿಲ್ಲ. Right? So you may not have understood the instructions. I may not have received. I may not have received the email due to technical glitch. I may not have, or I might not, might ಅಲ್ಲ, may. I may not have received the uh, email. I may not have received the email due to the technical glitch. ಅಂದ್ರೆ ಏನರ್ಥ? Can you say this? ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಎಸ್, ತಾಂತ್ರಿಕ ದೋಷದ ಕಾರಣದಿಂದಾಗಿ ಬಹುಶಃ ನಾನು ಇಮೇಲ್ ಸ್ವೀಕರಿಸಿರಲಿಕ್ಕಿಲ್ಲ. ಇಲ್ಲಿ ಬಹುಶಃ ಅನ್ನೋದು ಬಹುಶಃ ಅವರು ಮಾಡಿರ್ಬೋದು, ಬಹುಶಃ ಅವರು ಬಿಟ್ಟಿರ್ಬೋದು, ಬಹುಶಃ ನಾವು ಮೇಗೂ ಬಳಸಬಹುದು, ಮೇ ನಾಟ್ಗೆ ಬಳಸಬೇಕಂತಿಲ್ಲ. ಓಕೆ, ಸೊ ಮೇಗೂ ನಾವು ಬಹುಶಃ ಬಳಸಬಹುದು, ನೋ ಪ್ರಾಬ್ಲಮ್. ಓಕೆ, ಸೊ ಇಲ್ಲಿ let's see this. Same ಅದೇ ತರ ಸ್ಟ್ರಕ್ಚರ್ ಬರುತ್ತೆ. ಇದರಲ್ಲಿ ಏನಿದೆ? ಮೇ not have ಇದೆ. So this is negative. So ಇಲ್ಲಿ ಮೇ not have, ಈಗಿಂತ ಮುಂಚೆ ಏನಿತ್ತು? May have, may have V three, may have realised, may have taken, may have gone, may have broken, may have called, may have asked, may have you know told. So ಇದೆಲ್ಲ ಇದೆಲ್ಲ ನಾವು ವಿ ತ್ರೀನೇ ಹಾಕ್ಬೇಕಲ್ಲಿ. Okay, so she may not have realised the importance of the deadline. May not have ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಆಗದಿರಬಹುದು, ಆಗಿರಲಿಕ್ಕಿಲ್ಲ, ಇವೆರಡನ್ನೂ ಯೂಸ್ ಮಾಡಬಹುದು ಕನ್ನಡದಲ್ಲಿ. ಅವಳಿಗೆ ಮೋಸ್ಟ್ಲಿ ಇದು ಅರ್ಥ ಆಗಿರ್ಲಿಕ್ಕಿಲ್ಲ, ಅಥವಾ ಇಂಪಾರ್ಟೆನ್ಸ್ ಯಾವ್ದು ಗಡುವಿನ ಗಡುವಿದ್ದು ಇಂಪಾರ್ಟೆನ್ಸ್ ಅರ್ಥ ಆಗಿರ್ಲಿಕ್ಕಿಲ್ಲ. ಡೆಡ್ ಲೈನ್ ಹತ್ತು ಗಂಟೆ ಕೊಟ್ಟಿದ್ದಾರೆ, ಅವಳು ನೆಗ್ಲೆಕ್ಟ್ ಮಾಡ್ತಾ ಇದ್ದಾಳೆ, ಆಮೇಲೆ ಅದೇನೋ ಪ್ರಾಬ್ಲಮ್ಗೆ ಕಾರಣ ಆಯ್ತು. Okay, she may not have realised. Realise ಅಂದ್ರೆ ಮನವರಿಕೆ ಆಗೋದು. She may not have realised. Okay, now you may not have, may not have. So understood, understood V one ಯಾವುದು? Understand. Understand V three understood. You may not have understood. ನಿನಗೆ ಬಹುಶಃ ಅರ್ಥ ಆಗಿರ್ಲಿಕ್ಕಿಲ್ಲ, ನಾನು ಹೇಳಿದ ಬಹುಶಃ ನಿನಗೆ ಅರ್ಥ ಆಗಿರ್ಲಿಕ್ಕಿಲ್ಲ. You may not have understood what I said. ನಿನಗೆ ಬಹುಶಃ ನಾನು ಹೇಳಿದ ಅರ್ಥ ಆಗಿರ್ಲಿಕ್ಕಿಲ್ಲ, ಹಾಗೆ ಅದಕ್ಕೋಸ್ಕರ ನಿಂಗೆ ಮಾತಾಡ್ತಾ ಇದೀಯಾ, right? So you may not have understood the instructions. Instructions ಅಂದ್ರೆ ಸೂಚನೆಗಳು. ಕ್ಲಿಯರ್ಲಿ, ಸರಿಯಾಗಿ, ನಿನಗೆ ಸೂಚನೆಗಳು ಸರಿಯಾಗಿ, ಸ್ಪಷ್ಟವಾಗಿ, ಸ್ಪಷ್ಟ ಕ್ಲಿಯರ್ಲಿ ಅಂದ್ರೆ ಸ್ಪಷ್ಟವಾಗಿ, ಸರಿಯಾಗಿ ನಿನಗೆ ಅರ್ಥ ಆಗಿರ್ಲಿಕ್ಕಿಲ್ಲ, ಹಾಗಾಗಿ ನೀನು ಇದನ್ನ ಮಾಡಿದ್ಯಾ, ಹಾಗಾಗಿ ನಿನ್ನಿಂದ ತಪ್ಪಾಗಿದೆ, something like that. Okay, let's see the other one. I may not have received the email due to technical glitch. Okay, so ಈಗ ಅದೇ I may have, sorry, I may not, may have ಎಲ್ಲಿ ಬಳಸ್ತೀವಿ ನಾವು? ಬಹುಶಃ ಹಿಂಗಾಗಿರ್ಬೋದು. ಸೊ ಹಿಂಗಾಗಿರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ may not have, I may not have. ನನಗೆ ಮೇಲ್ ಕಳಿಸಿದ್ದೀರಾ ನೀವು, ಬಟ್ ನನಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅದು. ಸೊ ಇದು ಕಾರಣ ಏನಾಗಿರ್ಬೋದು? ಸೊ ನನಗೆ ಮೇಲ್ ಕಳಿಸದೇ ಇರೋದು, ಸಿಗದೇ ಇರಲಿಕ್ಕೆ ಕಾರಣ ಏನಾಗಿರ್ಬೋದು? ತಾಂತ್ರಿಕ ದೋಷ, so technical glitch. So I may not have received, ಇಲ್ಲ ಅಂದ್ರೆ ನನಗೆ ಎಲ್ಲ ಎಲ್ಲರೂ ಕಳಿಸಿರೋ ಮೆಸೇಜ್ ಬಂದಿದೆ, ನೀವು ಕಳಿಸಿದ ಮಾತ್ರ ಬಂದಿಲ್ಲ. ಟೆಕ್ನಿಕಲ್ ಗ್ಲಿಚ್ ಆಗಿರ್ಬೋದು, ತಾಂತ್ರಿಕ ದೋಷ. Okay, so due to, due ಅಂದ್ರೆ ದಿಂದ, ಕಾರಣದಿಂದ, ಕಾರಣದಿಂದ. ಓಕೆ, I may not, ಅದರಿಂದ ನಾನು ರಿಸೀವ್ ಮಾಡಿರ್ಲಿಕ್ಕಿಲ್ಲ. Okay, yeah, so let's see the next sentences. Okay, next ನೋಡೋಣ. ಸೇಮ್ ಥಿಂಗ್ ಇಲ್ಲಿ ಮೇ not, might not ಏನು ಜಾಸ್ತಿ ಡಿಫರೆನ್ಸ್ ಇಲ್ಲ. ಮೇ not ಸಾಧ್ಯತೆ ಜಾಸ್ತಿ ಇರುವಂತದ್ದು, ಮೈಟ್ not ಸಾಧ್ಯತೆ ಕಡಿಮೆ ಇರುವಂತದ್ದು. ಸೊ ಎಕ್ಸಾಂಪಲ್ಸ್ ನೋಡೋಣ ಅಷ್ಟೇ. So he might have taken the wrong turn, that's why he is lost. He might have taken the wrong turn, that's why he is lost. ಅಂದ್ರೆ ಯಾರೋ ಬರಕ್ ಹೇಳಿರ್ತೀರಾ, ಅವ್ರು ಯಾವ್ದೋ ಬೇರೆ ದಾರಿಯಲ್ಲಿ ಹೋಗಿ ಅವರು ದಾರಿ ತಪ್ಪು ಹೋಗಿರುತ್ತೆ ಅವರಿಗೆ. ಅದಕ್ಕೆ ನೀವೇನು ಹೇಳ್ಬೋದು, ಅವ್ನು ಯಾವುದೋ ತಪ್ಪು ದಾರಿ ತಗೊಂಡಿರ್ಬೋದು. ತಪ್ಪು ದಾರಿ ಹಿಡಿಯೋದು ಬೇರೆ, ತಪ್ಪು ದಾರಿ ತಗೊಂಡಿರ್ಬೋದು ಅಥವಾ ತಗೊಂಡಿರ್ಬೇಕು, ಅದಕ್ಕೆ ಅವನು ಕಳೆದು ಹೋದ. So he might have taken the wrong turn. Okay, he might have taken the wrong turn, that's why he is lost. Turn ಅಂದ್ರೆ ಸರದಿ ಅಂತನೂ ಆಗುತ್ತೆ, ಆಮೇಲೆ ರಸ್ತೆ ಅಂತನೂ ಆಗುತ್ತೆ. Okay, let's see. I might have left my phone at home. I might have left my phone at home. Uh, I can't find it anywhere. I might have. Yeah? ನಾನು ಬಹುಶಃ ನನ್ನ ಫೋನ್ ಅನ್ನು ಮನೆಯಲ್ಲಿ ಬಿಟ್ಟಿರ್ಬೋದು ಅಥವಾ ಬಿಟ್ಟಿರಬೇಕು. ಬಹುದು ಯೂಸ್ ಮಾಡಬೇಕು, ಬಿಟ್ಟಿರಬೇಕು ಗ್ಯಾರಂಟಿ ಇದ್ದಾಗ. ಓಕೆ, ಸೊ ಅದು ಎಲ್ಲೂ ನನಗೆ ಸಿಗ್ತಿಲ್ಲ, ಎಲ್ಲೂ ನನಗೆ ಸಿಗ್ತಾ ಇಲ್ಲ. ಓಕೆ, ಸೇಮ್ ಅದೇ ಮೇ have A ಇಲ್ಲಿ ಮೈಟ್ have ಆಗಿದೆ ಅಷ್ಟೇ. ಅಂದ್ರೆ ಸಾಧ್ಯತೆ ಕಡಿಮೆ ಇದೆ, ನಾನು ಗೊತ್ತಿಲ್ಲ, ನನಗೆ ಅಷ್ಟೊಂದು ಶೂರ್ ಇಲ್ಲ. ಮೇ have ಅಲ್ಲಿ ಏನಿರುತ್ತೆ, ನನಗೆ ಒಂದು ಫಿಫ್ಟಿ ಪರ್ಸೆಂಟ್ ಶ್ಯೂರಿಟಿ ಇರುತ್ತೆ, ಹಾ ಬಿಟ್ಟಿರ್ಬೋದು ನಾನು ಅಲ್ಲೇ ಅಂತ. ಮೇ have. Might have ಅಂದ್ರೆ ಅಷ್ಟೊಂದು ಇದಿಲ್ಲ. You know the degree of certainty is very low in might. Okay, she might be, she might have caught cold. She might have caught cold. That's why she is she's been sneezing all day. ಅಂದ್ರೆ ಅವಳು ಬಹುಶಃ ಅವಳಿಗೆ ಬಹುಶಃ ಚಳಿ ಹಿಡಿದಿರ್ಬೋದು. ಹಿಡಿದಿರ್ಬೋದು ಅನ್ನೋದು ನನಗೆ ಅಷ್ಟೊಂದು ಗ್ಯಾರಂಟಿ ಇಲ್ಲ, ನಾನು ಸುಮ್ಮನೆ ಗೆಸ್ ಮಾಡ್ತಿದ್ದೀನಿ ಅಷ್ಟೇ. ಹಿಡಿದಿರ್ಬೇಕು, ಹಾಗಾಗಿ ಅವಳು ಇಡೀ ದಿನ ಸೀನ್ತಿದ್ದಾಳೆ. Okay, it's just a guess, guess ಮಾಡಿ ಹೇಳ್ತಾ ಇರೋದು ಅಷ್ಟೇ. ಓಕೆ, ಸೊ ಗೊತ್ತಾಯ್ತಲ್ಲ, same may have might have ಏನು ಡಿಫರೆನ್ಸ್ ಇಲ್ಲ. It's just the degree of certainty, ಅಂದ್ರೆ ಸಾಧ್ಯತೆಯ ಅಳತೆ, ಸಾಧ್ಯತೆಯ ಸಾಂದ್ರತೆ, ಹೆಂಗ್ ಹೇಳ್ಬೋದು, the you know the density of or the degree of certainty, ಎಷ್ಟು ಮಟ್ಟಿಗೆ ಸಾಧ್ಯತೆ ಅನ್ನೋದ್ರ ಮೇಲೆ ಮೇ ಮತ್ತೆ ಮೈಟ್ ಯೂಸ್ ಮಾಡಿ. ಸಾಧ್ಯತೆ ಕಡಿಮೆ, ತುಂಬಾ ಕಡಿಮೆ ಇದ್ರೆ ಮೈಟ್, ಒಂದಷ್ಟು ಮಟ್ಟಿಗೆ ಸಾಧ್ಯತೆ ಇದ್ರೆ ಮೇ. ಓಕೆ, ನಾ ಈಗ ಸೇಮ್ ಎಕ್ಸಾಂಪಲ್ಸ್ ಅಲ್ವಾ, ನಾವು let's see ಇನ್ನೊಂದು. Okay, so he might not have, ಅದರ negative he might not have. He might not have known about the meeting, it wasn't on his calendar. ಇದನ್ನ ಹೇಗೆ ಹೇಳ್ಬೋದು? May have, may not have, might have, might not have, which means he might not have known about the meeting, it wasn't on his calendar. Which means ಸಭೆಯ ಬಗ್ಗೆ ಅಥವಾ ಸಭೆಯ ಮೀಟಿಂಗ್ ಬಗ್ಗೆ ಅವನಿಗೆ ತಿಳಿದಿಲ್ಲದಿರಬಹುದು. He might not have known, he might not have known, ತಿಳಿದಿಲ್ಲದಿರಬಹುದು, ಅದು ಅವನ ಕ್ಯಾಲೆಂಡರ್ ನಲ್ಲಿ ಇರಲಿಲ್ಲ. ಅಂದ್ರೆ ನಾವೆಲ್ಲ ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಮಾಡಿರ್ತೀವಿ, ಇಂಥ ದಿನ ಈ ಮೀಟಿಂಗ್ ಇದೆ, ಇಂಥ ದಿನ ಇದಿದೆ ಅಂತಲ್ವಾ. ಸೊ ಒಂದಷ್ಟು ಜನ ಹಾಗೆ ಮಾಡಿರ್ತೀವಿ. ಬಟ್ ನನ್ನ ಕ್ಯಾಲೆಂಡರ್ ಅಲ್ಲಿ ನಾನು ಬಹುಶಃ ಅದನ್ನ ಮಾರ್ಕ್ ಮಾಡಿಟ್ಟಿರ್ಲಿಕ್ಕಿಲ್ಲ ಬಹುಶಃ, ಹಾಗಾಗಿ ನನಗೆ ಆ ಮೀಟಿಂಗ್ ಬಗ್ಗೆ ಗೊತ್ತಿಲ್ಲ. Okay, so I might not have. Okay, so you might not have noticed the typo in the document. You might not have noticed the typo in the document. ಹಂಗಂದ್ರೆ ಏನು?
You might not have noticed. Notice ಅಂದ್ರೆ ಗುರುತಿಸೋದು ಅಥವಾ ನೋಡೋದು, something like that. Okay, so document ನಲ್ಲಿ ಮುದ್ರಣ ದೋಷವನ್ನು, ಸೊ ಟೈಪೋ ಟೈಪೋ ಎರರ್ ಅಂತ ಹೇಳಿದ್ರೆ ಮುದ್ರಣ ದೋಷ, ಮುದ್ರಣ ದೋಷವನ್ನು ಗಮನಿಸಿ, ಟೈಪಿಂಗ್ ಎರರ್, ಟೈಪಿಂಗ್ ಪ್ರಾಬ್ಲಮ್ ಗಮನಿಸದೇ ಇರಬಹುದು. ಗಮನಿಸುವ ಅಂದ್ರೆ ನೋಟಿಸ್ ಇರಬಹುದು, ಇದ್ದಿರಬಹುದು, ಗಮನಿಸದೇ ಇದ್ದಿರಬಹುದು. ಓಕೆ, ಹಾಗಾಗಿ ನಿನಗೆ ಗೊತ್ತಾಗಲಿಲ್ಲ. Alright, let's see the next one. She might not have received the invitation. She might not have received the invitation. Perhaps it got lost in the mail. Uh, she might not have received the invitation. Perhaps it got lost in the mail. What is the meaning of this? So ಇದರ ಅರ್ಥ ಏನು ಅಂತ ಹೇಳಿದ್ರೆ, ಅವಳು ಆಹ್ವಾನವನ್ನು ಸ್ವೀಕರಿಸದಿರಬಹುದು, ಬಹುಶಃ ಅದು ಮೇಲ್ ನಲ್ಲಿ ಕಳೆದು ಹೋಗಿದೆ. ಮೇಲ್ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಇಮೇಲ್, ರೈಟ್? ಸೊ ಏನು ಇದನ್ನ ನಾನು ಮತ್ತೆ ನಾವು ಸ್ಪೆಷಲ್ ಆಗಿ ವಿವರಿಸೋದು ಬೇಡ, you already know this, right? ಈಗ ಏನು might not have, may not have ನ ಮೈಟ್ not have, no ಇರೋದು ನೋನ್ ಆಗಬೇಕು. She might not have known, she might not have knew ಅಲ್ಲ, because know, knew, known. She might not have known, I might not have known, they might not have known. Okay, alright. Meeting, ಅವಳಿಗೆ ಗೊತ್ತಿರಲಿಲ್ಲ, ಸಾರಿ ಅವನು, he might not have known, ಅವನಿಗೆ ಅದರ ಬಗ್ಗೆ ಗೊತ್ತಿರಲಿಲ್ಲ. ಮೈಟ್ not have known ಅಂದ್ರೆ ಏನು? ತಿಳಿದಿಲ್ಲದಿರಬಹುದು ಅಥವಾ ಗೊತ್ತಿಲ್ಲದಿರಬಹುದು, ತಿಳಿದಿಲ್ಲದಿರಬಹುದು, ಗೊತ್ತಿಲ್ಲದಿರಬಹುದು. ಹಾಗೆ ಇದರಲ್ಲಿ ಏನು ಮೈಟ್ not have noticed ಅಂದ್ರೆ ಗಮನಿಸದೆ ಇದ್ದಿರ ಇರಬಹುದು ಅಥವಾ ಗಮನಿಸದೆ ಇದ್ದಿರಬಹುದು, ಇರಬಹುದು, ಗಮನಿಸದೆ ಇದ್ದಿರಬಹುದು, ಎರಡು ಒಂದೇ ಅಲ್ವಾ? ಓಕೆ, ಇದರಲ್ಲಿ she might not have received, might not have received ಅಂದ್ರೆ ಆ, ಏನಿದು ಆಹ್ವಾನವನ್ನು ಸ್ವೀಕರಿಸದಿರಬಹುದು, ಸ್ವೀಕರಿಸದೆ ಇದ್ದಿರಬಹುದು, ಸ್ವೀಕರಿಸಿ ಸ್ವೀಕರಿಸದಿರಬಹುದು ಅಥವಾ ಸ್ವೀಕರಿಸದೆ ಇದ್ದಿರಬಹುದು. Okay, so that is the meaning of that. Alright, okay, so now let's move on to ಇದೇ ತರ ನೆಕ್ಸ್ಟ್ ನಾವು ಇದಕ್ಕೆ ಹೋಗೋಣ, ಮಸ್ಟ್ ನೋಡೋಣ. ಮಸ್ಟ್ ಮಸ್ಟ್ ಒಂದು ನೋಡ್ಬಿಟ್ರೆ ಮುಗಿದ್ಬಿಡ್ತೀವಿ. Okay, they must have already left for the airport. We are running out of time. What is the meaning of this? Okay, so meaning ಏನು? ಅವರು ಖಂಡಿತ ಈಗಾಗಲೇ ಏರ್ಪೋರ್ಟ್ಗೆ ಬಿಟ್ಟಿರಬೇಕು, ನಮ್ಮ ಬಳಿ ಸಮಯವಿಲ್ಲ, ನಮ್ಮ ಬಳಿ ಸಮಯವಿಲ್ಲ. Okay, let's see. I must have dropped my keys somewhere. They are not in my pocket. I must have dropped my keys somewhere. They are not in my pocket. ಅಂದ್ರೆ ಏನರ್ಥ? ನಾನು ಖಂಡಿತ ಕೀಗಳನ್ನು ಎಲ್ಲೋ ಬೀಳಿಸಿರ್ಬೇಕು, ಅವು ನನ್ನ ಜೇಬಿನಲ್ಲಿ ಇಲ್ಲ. Okay, let's see another one. She must have taken the day off. Her desk is empty. She must have taken the day off. Her desk is empty. What does it mean? It means ಅವಳು ಖಂಡಿತ ಈ ದಿನ ರಜೆ ತಗೊಂಡಿರಬೇಕು, ಅವಳ ಡೆಸ್ಕ್ ಖಾಲಿ ಇದೆ. ಓಕೆ, ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, they must have left already. They must have left already. Must have already left or ಈಗ ಮಸ್ಟ್ have ನಾವು ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ನಮಗೆ ಖಂಡಿತ ಖಂಡಿತ ಅಲ್ಲ, ಆಕ್ಚುಲಿ ಒಂದು ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ನಮಗೆ, ಅಥವಾ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಗ್ಯಾರಂಟಿ ಎಲ್ಲೋ ಒಂದು ಸಣ್ಣ ಪರ್ಸೆಂಟ್ ಗ್ಯಾರಂಟಿ ಇಲ್ಲ ಅಂತ ಇಟ್ಕೊಂಡು ಬೇರೆ ಆಪ್ಷನ್ ಇಲ್ಲ, ಅದನ್ನೇ ನಂಬಬೇಕು, ಅದೇ ಆಗಿರ್ಬೇಕು ಅನ್ನೋ ಸ್ಥಿತಿಯಲ್ಲಿ ಮಾತ್ರ ನಾವು ಮಸ್ಟ್ ಅನ್ನು ಬಳಸ್ತೀವಿ. ಅಂದ್ರೆ they must have left ಅಥವಾ they must have already left for the airport. We are running out of time.
ಅಂದ್ರೆ ಅವರು ಆಲ್ರೆಡಿ ಬಿಟ್ಟಾಗಿದೆ ಅನ್ನೋದು ನಮಗೆ ಒಂಥರ ಗ್ಯಾರಂಟಿ ಇದ್ದಂಗೆ, ಬಟ್ ನಾವು ಅದನ್ನ ಗೆಸ್ ಮಾಡ್ತಾ ಇರೋದು, ಸ್ಟಿಲ್ ಅದು ಗ್ಯಾರಂಟಿ ಅಂತ ನಾವು ಹೇಳ್ಕೊತಾ ಇರೋದು ನಮಗೇನೆ. Okay, so we are running out of time. Running out of ನಮ್ಮ ನಮ್ಮ ಬಳಿ ಟೈಮ್ ಇಲ್ಲ ಅಂತ ಅರ್ಥ. ಓಕೆ, ಸೊ ಇಲ್ಲಿ ಮಸ್ಟ್ have, might have ಯಾಕೆ ಬಳಸಬಾರ್ದು, ಮೇ have ಯಾಕೆ ಬಳಸಬಾರ್ದು? ಮೈಟ್ have, may have ನಾವು ಒಂದಷ್ಟು ಸಾಧ್ಯತೆಯ ಪ್ರಮಾಣ ಇದೆಯಲ್ಲ ಅದು ಕಡಿಮೆ ಇದೆ. May have, might have. Must have ಅಂತ ಹೇಳಿದ್ರೆ ಹಾ ಇದೇ ಮಾಡಿರ್ಬೇಕು ಅಂದ್ರೆ ಅಲ್ಲಿಗೆ ಏರ್ಪೋರ್ಟ್ಗೆ ಅವ್ರು ಹೋಗಿರ್ಬೇಕು, ಬೇರೆ ಎಲ್ಲೂ ಹೋಗಿರ್ಲಿಕ್ಕಿಲ್ಲ, ಸಮಥಿಂಗ್ ಲೈಕ್ that. ನಾವು ಖಂಡಿತವಾಗಿ ಅದನ್ನ ಗೆಸ್ ಮಾಡೋದು, ಇದೇ ಆಗಿರ್ಬೇಕು, ಬೇರೆ ಆಪ್ಷನ್ ಇಲ್ಲ, ಇದೊಂದೇ ಇರೋದು ಅನ್ನೋದಕ್ಕೆ ಮಾತ್ರ ಮಸ್ಟ್ have use ಮಾಡ್ತೀವಿ. ಓಕೆ, ನಾವು I must have dropped, I must have dropped ಅಂದ್ರೆ ಏನು? ನಾನು ಖಂಡಿತ ಕೀಗಳನ್ನು ಎಲ್ಲೋ ಬೀಳಿಸಿರಬೇಕು, ಬೀಳಿಸಿರಬೇಕು. ಮಸ್ಟ್ have drop, ಬೇರೆ ಆಪ್ಷನ್ ಇಲ್ಲ, ಬೇರೆ ಯಾರು ಅದನ್ನು ಕದ್ದಿರ್ಲಿಕ್ಕಿಲ್ಲ, ನಾನು ಎಲ್ಲೂ ಇಟ್ಟಿರ್ಲಿಕ್ಕಿಲ್ಲ, ಬಟ್ ಬೀಳಿಸಿರ್ಬೇಕು, ಅದೊಂದೇ ಆಪ್ಷನ್ ಇರೋದು, ಅದೊಂದೇ ಸಾಧ್ಯತೆ ಇರೋದು. ಹಾಗಾಗಿ I must have dropped the keys ಇದನ್ನೇ ಹೇಳಬೇಕು. You can't say I may have or might have or I could have. Could have ಇನ್ನೂ ಸಾಧ್ಯತೆ ಕಡಿಮೆ ಇರೋದು. Okay, right? Okay, so she must have taken the day off, her desk is empty. Okay, she must have must have taken ತಗೊಂಡಿರಬೇಕು, ರಜೆ ತಗೊಂಡಿರ್ಬೇಕು, ಇದು ನಾವು ಖಂಡಿತ. ಸೊ ಇದು ನಮಗೆ ಗ್ಯಾರಂಟಿ ಇದೆ. ಮೋಸ್ಟ್ಲಿ ಮೋಸ್ಟ್ಲಿ ಎಲ್ಲಿ ಹೇಳ್ತೀವಿ, ninety percent ninety five percent ರಜೆ ತಗೊಂಡಿರ್ಬೇಕು ಅವಳು ಅನ್ನೋದನ್ನೇ ಹೇಳ್ತಾರೆ. ಡೆಸ್ಕ್ ಖಾಲಿಯಾಗಿದೆ, ಹಾಗಾಗಿ ಅವಳು ರಜೆ ತಗೊಂಡಿರ್ಬೇಕು. ರೈಟ್? ಸೊ ಇದ್ರದ್ದು ನಾವು ನೆಗೆಟಿವ್ ನೋಡೋಣ. Let's see the negative. Okay, she must not have been aware of the policy changes. She must not have been aware of the policy changes ಅಂದ್ರೆ ಏನು? ಅಂದರೆ ನೀತಿ ಬದಲಾವಣೆಗಳ ಬಗ್ಗೆ, ನೀತಿ ಬದಲಾವಣೆಗಳು ಅಂತ ಹೇಳಿದ್ರೆ ಪಾಲಿಸಿ ಚೇಂಜಸ್, ನೀತಿ ಬದಲಾವಣೆಗಳ ಬಗ್ಗೆ ಅವಳಿಗೆ ಖಂಡಿತ ಅರಿವಿದ್ದಿರಲಿಕ್ಕಿಲ್ಲ, ಅರಿವಿಲ್ಲದೆ ಇರಬಹುದು, ಅರಿವಿದ್ದಿರಲಿಕ್ಕಿಲ್ಲ, ಅದು ಖಂಡಿತ. ಅಂದ್ರೆ ಅದಕ್ಕೋಸ್ಕರ ಹಿಂಗಾಗಿದೆ. ಓಕೆ, ಎಕ್ಸ್ಪ್ಲೈನ್ ಮಾಡ್ತೀನಿ. ಲೆಟ್ಸ್ ಹಾ ಇಲ್ಲೇನಿದೆ, they must not have understood the gravity of the situation. They must not have understood the gravity of the situation ಅಂದ್ರೆ ಏನು? ಅಂದ್ರೆ ಅವರಿಗೆ ಖಂಡಿತ ಪರಿಸ್ಥಿತಿಯ ಗಂಭೀರತೆಯ ಬಗ್ಗೆ ಅರ್ಥವಾಗಿರ್ಲಿಕ್ಕಿಲ್ಲ. ಓಕೆ, ಮಸ್ಟ್ not have ಅದೊಂದೇ ಅದೊಂದೇ ಕಾರಣ ಆಗಿರುತ್ತೆ ಹೊರತು ಬೇರೆ ಏನು ಕಾರಣ ಆಗಿರ್ಲಿಕ್ಕಿಲ್ಲ ಅನ್ನೋದನ್ನು ನಾವು ಹೇಳಬೇಕಾದ್ರೆ ಮಾತ್ರ must have, must not have ಅನ್ನು ಬಳಸಬೇಕು. Okay, next, he must not have followed the safety protocols properly. He must not have followed the safety protocols properly, ಅದಕ್ಕಾಗಿ ಹಿಂಗಾಯ್ತು. ಓಕೆ, which means ಅವನು ಸುರಕ್ಷತಾ ನಿಯಮಗಳನ್ನು ಸರಿಯಾಗಿ ಖಂಡಿತ ಪಾಲಿಸಲಿಕ್ಕೆ ಖಂಡಿತ ಸರಿಯಾಗಿ ಪಾಲಿಸಿರ್ಲಿಕ್ಕಿಲ್ಲ ಪಾಲಿಸಿರಲಿಕ್ಕಿಲ್ಲ. ಓಕೆ, ಈಗ ಇದನ್ನ ಇದರ ಮೀನಿಂಗ್ ಏನಾಗುತ್ತೆ? ಮಸ್ಟ್ not have ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ ನೆಗೆಟಿವ್, ನೆಗೆಟಿವ್ ಅಲ್ಲಿ ನಮಗೆ ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಇರಬೇಕಾದ್ರೆ, ಖಂಡಿತ ಅಂತ ಹೇಳಬೇಕಾದ್ರೆ, she must not have been aware of the policy changes. ಅವಳಿಗೆ ಅವೇರ್, ಅವೇರ್ ಅಂತ ಹೇಳಿದ್ರೆ ಬೀನ್ ಅವೇರ್, ಅರಿವಿದ್ದಿರಲಿಕ್ಕಿಲ್ಲ. ಯಾವ್ದ್ರ ಬಗ್ಗೆ ಅಂದ್ರೆ ಗೊತ್ತಿದ್ದಿರ್ಲಿಕ್ಕಿಲ್ಲ. ಯಾವ್ದ್ರ ಬಗ್ಗೆ? ನೀತಿ ಬದಲಾವಣೆ, ಪಾಲಿಸಿ ಚೇಂಜ್ ಆಗಿರೋದು ಗೊತ್ತಿಲ್ಲ ಅವಳಿಗೆ, ಗೊತ್ತಿರ್ ಗೊತ್ತಿದ್ದಿರಲಿಕ್ಕಿಲ್ಲ.
ಓಕೆ, ಅದನ್ನ ನಾವು ನೈಂಟಿ ಪರ್ಸೆಂಟ್ ಗೆಸ್ ಮಾಡೋದು. ಅವಾಗ ನಾವು you have to say I must, she must not have, she must not have, she must have, she must have been aware of. ಅದು ಪಾಸಿಟಿವ್, ಇದು negative. So they must not have understood. ಇಲ್ಲಿ ನೋಡಿ, ಮಸ್ಟ್ ಅವರಿಗೆ ಅದರ ಅರಿವು ಆಗಿರ್ಲಿಕ್ಕಿಲ್ಲ ಅಥವಾ ಅರ್ಥ ಆಗಿರ್ಲಿಕ್ಕಿಲ್ಲ. They must not have understood, they must not have understood the gravity of the situation. So gravity ಅಂದ್ರೆ ಅದರ ಗುರುತ್ವಾಕರ್ಷಣೆ ಅನ್ನೋದು. ಇಂಗ್ಲಿಷ್ ಅಲ್ಲಿ ಗ್ರಾವಿಟಿ ಅಂತ ಹೇಳಿದ್ರೆ ಅದರ ಗಾಢತೆ, ಗಂಭೀರತೆ ಅಂತ ಹೇಳ್ತೀವಿ. ಓಕೆ, ಸೊ ಅವರಿಗೆ ಖಂಡಿತ ಪರಿಸ್ಥಿತಿಯ ಗಂಭೀರತೆಯ ಬಗ್ಗೆ ಗೊತ್ತಿದ್ದಿರಲಿಕ್ಕಿಲ್ಲ ಅಥವಾ ಏನಿದೆ ಅಂಡರ್ಸ್ಟುಡ್ ಅಂತಿದೆಯಲ್ಲ, ಸೊ ಅರಿವಿರಲಿ, ಅರ್ಥವಾಗಿರ್ಲಿಕ್ಕಿಲ್ಲ, ಅರ್ಥ ಆಗಿರ್ಲಿಕ್ಕಿಲ್ಲ. ಓಕೆ, ನಾ ಆಮೇಲೆ ನೋಡೋಣ. He must not have followed, he must not have followed the safety protocols properly. ಅಂದ್ರೆ ಅವ ಇಲ್ಲಿ ನೋಡಿ, must not have followed. So ಎಲ್ಲ ನೋಡಿ ಇಲ್ಲಿ V three followed, understood V three, been V three. V three ಹೇಗಾಗುತ್ತೆ? Is, am, are, was, were, ಅದ್ರದ್ದು ವಿ ತ್ರೀ ಏನಾಗುತ್ತೆ? Been. Okay, ನಾವು understood V three, followed V three, right? So ಇಲ್ಲಿ ಇದನ್ನ he must not have understood or he must not have followed the safety protocols properly. ಅಂದ್ರೆ ಸೇಫ್ಟಿ ಯಾವ್ದೋ ಒಂದು ಕಂಪನಿಲಿ ಅಥವಾ ಏನಾದ್ರು ಒಂದು ರೋಡ್, I mean ಒಂದು ರೋಡ್ ಅಲ್ಲಾಗ್ಲಿ ಸೇಫ್ಟಿ ಪ್ರೋಟೋಕಾಲ್ಸ್ ಏನು ಏನಿರುತ್ತೆ, ಪ್ರೋಟೋಕಾಲ್ಸ್ ಅಂತ ಹೇಳಿದ್ರೆ ಸಿಸ್ಟಮ್ಯಾಟಿಕ್ ಆಗಿ ಒಂದು ಇದನ್ನ ಮಾಡಿರ್ತಾರೆ, ಗವರ್ಮೆಂಟ್ ಆಗಿ ಮಾಡಿರ್ಬೋದು, ಯಾವುದೇ ಒಂದು ಆರ್ಗನೈಸೇಷನ್ ಮಾಡಿರ್ಬೋದು, ಇದನ್ನ ಹೀಗೆ ಫಾಲೋ ಮಾಡಬೇಕು ಅಂತ. ಅದನ್ನ ಫಾಲೋ ಮಾಡಿರ್ಲಿಕ್ಕಿಲ್ಲ, ಹಾಗಾಗಿ ಅನಾಹುತ ಆಯಿತು ಅಂತ ಹೇಳೋ ಪರಿಸ್ಥಿತಿ ಬಂದಾಗ you have to say he must not have followed, he must not have followed the safety protocols properly, that is why the accident happened. Okay, so they must not have understood the gravity of the situation, that is why they are not into this. Okay, she must not have been aware of the policy, that is why she is suffering now. Okay, right. So ನೋಡಿ, ಇದನ್ನ ಎರಡು ವಿಡಿಯೋ ಮಾಡಿದ್ದಕ್ಕೆ ಯಾಕೆಂದ್ರೆ I need to give more and more examples, but still ಕಡಿಮೆ ಸಮಯದಲ್ಲಿ ಇದನ್ನ ಮಾಡಿ ಮುಗಿಸಿರಬೇಕಾಗಿರೋ ಕಾರಣ ನಾನು ಇದನ್ನ ನಿಮಗೆ ಅಟ್ಲೀಸ್ಟ್ ಮೂರ್ ಮೂರು ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದರ ಇದು ನಿಮಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಅರ್ಥ ಆಗದೆ ಇದ್ರೆ ದಯವಿಟ್ಟು ನಿಮಗೆ ಏನ್ ಇದರಲ್ಲಿ ಏನು ಅರ್ಥ ಆಗಿಲ್ಲ, ಯಾವ ವಿಷಯ ನಿಮಗೆ ಅರ್ಥ ಆಗಿಲ್ಲ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ನನಗೆ ಕಾಮೆಂಟ್ ಮಾಡಿ. I will make it clear. Okay, right. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ and I hope you enjoy this video. This is very very important video. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸ್ಪೋಕನ್ ಇಂಗ್ಲಿಷ್ ಕಲಿಬೇಕು ಅಂತಿರೋರು ಖಂಡಿತವಾಗ್ಲೂ ನಿಮಗೆ ಸೆಂಟೆನ್ಸ್ ಗೊತ್ತಿರಲೇಬೇಕು, ಇಲ್ಲ ಅಂದ್ರೆ ಖಂಡಿತ ನಿಮಗೆ ಇಂಗ್ಲಿಷ್ ಮಾತಾಡಲಿಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋನ ನೋಡಿದೆಲ್ಲ ಸ್ನೇಹಿತರೆ ನಾನು thanks ಹೇಳ್ತಾ ಇದ್ದೀನಿ. Thank you so much for joining me and hope you enjoy this video. Thanking you again. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಅಫ್ಕೋರ್ಸ್ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಲೈಕ್ ಮಾಡೋದಿಲ್ಲ ನೀವು, ಎಲ್ಲ ವಿಡಿಯೋ ನೋಡ್ಬಿಟ್ಟು ಹೋಗ್ಬಿಡ್ತೀರಾ. You like the video, please like the video. ಆವಾಗಲೇ ಇನ್ನೊಬ್ಬರಿಗೂ ಅದು ನೋಡಬೇಕು ಅಂತ ಅನ್ಸುತ್ತೆ. Alright, okay, thank you. Keep watching my videos until my next video. Thank you so much. Bye.